ಇಷ್ಟು ದಪ್ಪದ ಸಂಪುಟ, 3 ಸಂಪುಟಗಳು.
ಹಾಂ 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 ಹಾಂ
ಇದೊಂದು ವಿಶೇಷ ಹೇಳ್ತೀನಿ, ಇದು ಕನ್ನಡ ಪುಸ್ತಕ ಪ್ರಾಧಿಕಾರಗಳು ಗಮನಿಸ್ಬೇಕು ಇದನ್ನು.
ಹಾಂ ಅದು ಹಾಂ
ನಮ್ಮ ದುರದೃಷ್ಟಕ್ಕೆ ವಿಲಾಸ ಪ್ರಿಂಟಿಂಗ್ ಪ್ರೆಸ್ ಅಂತ ಅದನ್ನು ಪುಟ್ಟಪ್ಪನವ್ರು ತೊಗೊಂಡಿದ್ರು, ಪ್ರಪಂಚ ಪ್ರೆಸ್ ಅಂತ ಮಾಡಿ.
ಹಾಂ ಹಾಂ
ಪ್ರಪಂಚ ವಾರಪತ್ರಿಕೆ ಪ್ರಕಟ ಆಗ್ತಿದ್ದು ಇಲ್ಲಿ ದುರ್ಗದ ಬೈಲಲ್ಲಿ.
ಹಾಂ ಹೌದು.
ಪುಟ್ಟಪ್ಪನವ್ರು ಸುಮಾರು ಒಂದು 30 ಪುಸ್ತಕ, ಹಾಂ 30 ಪುಸ್ತಕ ಮೇಲೆ ಪ್ರಕಟ ಮಾಡಿದೆ.
ಓಹೋ, ಪುಟ್ಟಪ್ಪನವ್ರು 30 ಪುಸ್ತಕ. ಹ್ಞೂ ಹ್ಞೂ ಹಾಂ
ಅವರು ನಮ್ಮ ಎಲ್ಲ ಕಾರ್ಯಕ್ರಮಕ್ಕೂ ಬರೋರು.
ಹ್ಞೂ ಹ್ಞೂ ಹ್ಞೂ
ಅಕಸ್ಮಾತ್ ಕರೀಲಿಲ್ಲ ಅಂದರೆ ಅವ್ರಿಗೆ ಸಿಟ್ಟು ಬರೋದು, ನನ್ನ ಬಿಟ್ಟು ಯಾಕೆ ಮಾಡಿದ್ರಿ ಅಂತ.
ಹಾಂ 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 ಹ್ಞೂ
ಈ ಜಗತ್ತಿನೊಳಗೆ ಅತಿ ಹೆಚ್ಚು ಬರೆದ ಲೇಖಕ ಯಾವ ಭಾಷೆ ಒಳಗೆ ಆಗಲಿ, ಗದಗ್ನವರು ಒಂದು 25 ಜನ ಆಯಿಲ್ ಪುಲ್ಲಿಂಗ್ ಬಗ್ಗೆ ಬರೆದು ಬಾಯಲ್ಲಿ ಎಣ್ಣೆ ಹಾಕ್ಕೊಂಡು ಮುಕ್ಕಳಿಸಿ ಉಗುಳಿ ಎಲ್ಲ ಕಾಯಿಲೆ ಹೋಗುತ್ತೆ ಅಂತ ಬರೆಯೋದು, ಈ ಥರದ್ದು ಒಂದು ದೊಡ್ಡ ಹಾವಳಿ ಶುರುವಾಗಿತ್ತು ಅವಾಗ.
ಹ್ಞೂ ಹ್ಞೂ
ಈಗ ಒಂದು 15 ವರ್ಷದಿಂದ ಎಂಥ ಒಳ್ಳೆ ನಾಯಿ ಸಂತೆ ಥರ ಪುಸ್ತಕಗಳು ಮಾರಾಟ ಆಗೋವು.
ಹ್ಞೂ.
ಪರ್ವ ಬರೆಯುವಾಗ ಮೈಸೂರಲ್ಲಿದ್ದರು, 74ರಲ್ಲೇನೋ ಶುರು ಮಾಡಿದ್ದಂತೆ. ಸ್ವಲ್ಪ ಬರೆದಾಗ ತುಂಬ ಮಾನಸಿಕವಾಗಿ ಸ್ಟ್ರೆಸ್.
ಅದಾದ ನಂತರ ನಮ್ಮ ಎಸ್ ಎಲ್ ಭೈರಪ್ಪರವರ ಒಂದು ಪ್ರಕಾಶಕರು ಅಂದ್ಕೊಂಡು ಈ ಪುಸ್ತಕಾಲಯ ಫೇಮಸ್ ಆಗಿರೋದು.
ಹಾಂ ಹೌದು, 60ನೇ ಅವರು ಇಲ್ಲಿ
ಅವರಿಗೆ ನಿಮ್ಗೆ ಹೇಗೆ ನಂಟು ಬೆಳೀತು ಸರ್ ಫಸ್ಟ್ ಸ್ಟಾರ್ಟಿಂಗ್?
ಕಾಡ್ಸಿದ್ದೇಶ್ವರ ಆರ್ಟ್ಸ್ ಕಾಲೇಜಲ್ಲಿ ಲೆಕ್ಚರ್ ಆಗಿ ಬಂದಿದ್ರಂತೆ ಹುಬ್ಬಳ್ಳಿಗೆ.
ಎಲ್ಲಿ? ಕಾಡು ಸಿದ್ದೇಶ್ವರ.
ಹಾಂ, ಕಾಡಸಿದ್ದೇಶ್ವರ ಆರ್ಟ್ಸ್ ಕಾಲೇಜಲ್ಲಿ ಲೆಕ್ಚರ್ ಆಗಿ ಅವ್ರಿಗೆ 23, 24, ಹಾಂ 24ನೇ ವಯಸ್ಸಿಗೆ.
ಹಾಂ ಹಾಂ. ಯಾವ ವಯಸ್ಸಲ್ಲಿ ಸರ್ ಅಂದಾಜು? ಯೌವನ. ಹಾಂ
ಇಲ್ಲಿ ನಮಗೆ 60ನೇ ಇಸ್ವಿ ಸುಮಾರು, 60ನೇ ಇಸ್ವಿಗೆ.
ಹಾಂ ಹಾಂ 1960.
ಹೌದು ಹೌದು. ಅವರು ವಿಜಯನಗರದಲ್ಲಿ ಮನೆ ಮಾಡಿದ್ರಂತೆ.
ಹ್ಞೂ. ಮದುವೆ ಆಗಿದ್ರು ಅವಾಗ?
ಮದುವೆ ಅವಾಗ ತಾನೇ ಆಗಿತ್ತು ಅವ್ರದ್ದು, ಮದುವೆ ಆಗಿತ್ತು.
ಹ್ಞೂ ಹ್ಞೂ ಹ್ಞೂ.
ಅವರು ಇಲ್ಲಿ ಬ್ಯಾಂಕಿಂಗ್ ಕಾರ್ಪೊರೇಷನ್ ಆಫ್ ಇಂಡಿಯಾ ಅದರ ಮ್ಯಾನೇಜರ್ಗೆ ಇವರು ಟ್ಯೂಷನ್ ಹೇಳ್ತಿದ್ರಂತೆ ಭೈರಪ್ಪನವರು,
ಹಾಂ ಹಾಂ. ಇಲ್ಲೇ ಹುಬ್ಬಳ್ಳಿಯಲ್ಲಿ?
ಹುಬ್ಬಳ್ಳಿಲಿ.
ಹಾಂ ಹಾಂ ಹಾಂ.
ಅದಕ್ಕೆ ಅವರು ಒಂದು ಕಾದಂಬರಿ ಬರೆದಿದ್ದು, ಇಲ್ಲಿ ಲಾಜಿಕ್ ಹೇಳ್ತಿದ್ರಂತೆ.
ಯಾವ ಸಬ್ಜೆಕ್ಟ್ ತಗೊಳ್ತಿದ್ರು? ಲಾಜಿಕ್ ಹೇಳ್ತಿದ್ರು.
ಹಾಂ, ಒಂದು ಕಾದಂಬರಿ ಬರೆದಿದ್ದೀನಿ, ನಿಮಗೆ ಆ ಸಾಹಿತ್ಯ ಭಂಡಾರದ್ರ ಪರಿಚಯ ಅಲ್ಲ, ಕೇಳ್ತೀರ, ಅಯ್ಯೋ ನಮ್ಮ ಕಸ್ಟಮರ್ ಅವರು, ನಾನು ಹೇಳ್ತೀನಿ ಪ್ರಕಟ ಮಾಡ್ತೀನಿ ಅಂತ ಕಾರ್ಪೊರೇಷನ್ ಬ್ಯಾಂಕ್ ಮ್ಯಾನೇಜರು ಅವರು ಸ್ಕ್ರಿಪ್ಟ್ ಇಸ್ಕೊಂಡು ನಮ್ಮ ದೊಡ್ಡಪ್ಪಂಗೆ ಕೊಟ್ರಂತೆ.
ಹಾಂ ಹಾಂ ಹಾಂ. ಹ್ಞೂ
ಅದಕ್ಕೆ ದೊಡ್ಡಪ್ಪ, ಇಲ್ಲ ನಾನು ಓದಲಾರ್ದೆ ಹೇಳೋದಿಲ್ಲ, ಪ್ರಕಟ ಮಾಡ್ತೀನೋ ಬಿಡ್ತೀನೋ ಅಂತ ಖಂಡಿತ ಹೇಳಲ್ಲ, ನಾನು ಓದಿ ನೋಡೇ ತೀರ್ಮಾನ ಮಾಡಿದೆ.
ಹ್ಞೂ ಹ್ಞೂ
ಏ ನನಗೆ ಭಾಳ ಬೇಕಾದವ್ರು ಅವರು, ನೀವೇನು ಹಿಂಗಂತೀರಿ, ಇಲ್ಲ ಇಲ್ಲ ನಾನು ಓದಿಯೇ ಹೇಳ್ತೀನಿ ಅಂತ ಓದಿ ಇಷ್ಟಪಟ್ಟು ನಮ್ಮ ದೊಡ್ಡಪ್ಪನ ಅವ್ರ ಮನೆಗೆ ವಿಜಯನಗರ ಗುಡ್ಡ ಹತ್ತಿ, ಈಗಿನಷ್ಟು ಸುಲಭ ಇರಲಿಲ್ಲ ವಿಜಯನಗರಕ್ಕೆ ಸೈಕಲ್ ಮೇಲೆ ಹೋಗೋದು, ಹೋಗಿ ಅವ್ರು ನಿಮ್ಮ ಪುಸ್ತಕ ಚೆನ್ನಾಗಿದೆ ಓದಿದೆ, ನಾನು ಪ್ರಕಟ ಮಾಡ್ತೀನಿ, ನಿಮಗಿಷ್ಟು ಹಣ ರಾಯಲ್ಟಿ ಹಾಕಿ ಕೊಡ್ತೀನಿ ಅಂಥೇಳಿ ಧರ್ಮಶ್ರೀ ಪ್ರಕಟ ಮಾಡಿದ್ರು 1960ನೇ.
ಹ್ಞೂ. ಫಸ್ಟು
ಹೌದು ಹೌದು
ಭೈರಪ್ಪನವರ ಪುಸ್ತಕ ಪ್ರಕಟಣೆಗೊಂಡದ್ದು ಧರ್ಮಶ್ರೀ ಪುಸ್ತಕ.
ಹೌದು, ಧರ್ಮ ಮಾಡಿದ್ರಂತೆ ಒಂದೊಂದು.
ಅದಕ್ಕಿಂತ ಪೂರ್ವದಲ್ಲಿ ಅವರು ಪುಸ್ತಕ ಬರ್ತಿದ್ರ?
ಆದರೆ ಭೈರಪ್ಪಂಗೆ ಅದು ಇಷ್ಟ ಇರಲಿಲ್ಲ, ಭಾಳ ಇಮ್ಮೆಚ್ಯೂರ್ಡ್ ಏಜ್ ಒಳಗೆ ನಾನು ಬರೆದಿದ್ದು.
ಹ್ಞೂ ಹ್ಞೂ ಹ್ಞೂ
ಧರ್ಮಶ್ರೀಯೇ ನನ್ನ ಮೊದಲನೇ ಕಾದಂಬರಿ ಅಂತಲೇ ಅವ್ರು ಹೇಳ್ಕೊಳ್ತಾರೆ.
ಹ್ಞೂ.
ಆದರೆ ಅದಕ್ಕಿಂತ ಮುಂಚೆ ಒಂದೆರಡು ಕಾದಂಬರಿಗಳಾಗಿದ್ವು. ಅದರೊಳಗೆ ಭೀಮಕಾಯ ಒಂದು ಮುಂದೆ ಯಾವಾಗ ಈಗ ಒಂದು 20 ವರ್ಷದಿಂದ ಸಂತೋಷ್ ಕುಮಾರ್ ಗುಲ್ವಾಡಿಯವರ ಒತ್ತಾಯಕ್ಕೆ ಅದು ಮರುಮುದ್ರಣ ಆಗಿತ್ತು ಭೀಮಕಾಯ ಅಂತ.
ಮರುಮುದ್ರ.
ಇನ್ನೂ ಒಂದು ಬರೆದೆ ಬೆಳಕು ಮೂಡಿತು ಅಂತ, ಅದು ಹಾಕಕ್ಕೆ ಬಿಟ್ಟಿಲ್ಲ.
ಕುಮಟಾದವರು ಒಬ್ರು ಅದನ್ನು ಮಾಡಿದ್ರು ಅಂತ.
ಭಾಳ ಎಳೆಯ ವಯಸ್ಸಲ್ಲಿ ಬರೆದಿದ್ದು, ಅವ್ರು ಬಿಟ್ಟಿಲ್ಲ ಅವರು.
ಹೌದು.
ಆದರೆ ಧರ್ಮಶ್ರೀನೇ ನನ್ನ ಮೊತ್ತ ಮೊದಲ ಕಾದಂಬರಿ ಅಂತ ಅವತ್ತು ಶುರುವಾಗಿದ್ದ ಬಾಂಧವ್ಯ ನಮ್ಮ ಸಾಹಿತ್ಯ ಭಂಡಾರದ ಜೊತೆಗೆ ಇವತ್ತಿಗೂ ನಮ್ಮ ದೊಡ್ಡಪ್ಪನ ಮಕ್ಕಳು ನೋಡ್ತಾರೆ ಬೆಂಗಳೂರು ಸಾಹಿತ್ಯ ಭಂಡಾರ. ಅದು 69ನೇ ಇಸ್ವಿ ಒಳಗೆ ಬೆಂಗಳೂರಲ್ಲಿ ಶುರು ಆಯಿತು ಸಾಹಿತ್ಯ ಭಂಡಾರ.
ಹ್ಞೂ.
ದೊಡ್ಡಪ್ಪ ಇರ್ತಿದ್ದರು. ದೊಡ್ಡಪ್ಪನ ನಂತರ ಅವ್ರ ಮಕ್ಕಳು ಇಬ್ಬರು ನೋಡ್ಕೊಳ್ತಾರೆ, ರಾಜ, ಅರುಣ ಅಂತ. ಬಾಳೆಪೇಟೆ ಎಲ್ಲಿದೆ ಭೈರಪ್ಪನ ಪುಸ್ತಕಗಳು ಮತ್ತು ಬೇರೆ ಬೇರೆ ಕೆಲವು ಪುಸ್ತಕಗಳನ್ನೆಲ್ಲ ಅವರು ಅಲ್ಲಿಂದ ಪ್ರಕಟ ಮಾಡ್ತಾರೆ ಸಾಹಿತ್ಯ ಭಂಡಾರ ಅಂತ. ಆಮೇಲೆ ನಾನು 86ನೇ ಇಸ್ವಿ ಒಳಗೆ ಸಾಹಿತ್ಯ ಪ್ರಕಾಶನ ಅಂತ ಆರಂಭ ಮಾಡಿದೆ.
ತುಂಬ ಮಾಡಿದ್ರು.
ಹೌದು ಹೌದು, ಸಾಹಿತ್ಯ ಪ್ರಕಾಶನ ಅಂತ ಅಂದರೆ ಇಲ್ಲಿ ಪ್ರಕಟಣೆ ಎಲ್ಲ ದೊಡ್ಡಪ್ಪನೇ ನೋಡ್ತಿದ್ದಿದ್ದು.
ಹಾಂ. ಹ್ಞೂ.
ಅಪ್ಪ ರಿಟೇಲ್ ವ್ಯಾಪಾರದಲ್ಲಿದ್ದರು.
ಹ್ಞೂ.
ಇಲ್ಲಿ ಪ್ರಕಾಶನಕ್ಕೆ ಅಷ್ಟು ಇಂಪಾರ್ಟೆನ್ಸ್ ಇರಲಿಲ್ಲ ಹುಬ್ಬಳ್ಳಿಯಿಂದ.
ಹ್ಞೂ. ಹ್ಞೂ.
ಸಾಹಿತ್ಯ ಭಂಡಾರ ದೊಡ್ಡಪ್ಪ ಪ್ರಕಟ ಮಾಡ್ತಿದ್ರು. 86ರೊಳಗೆ ಇಲ್ಲೊಂದು ಪ್ರಕಾಶನ ಯಾಕೆ ಮಾಡಬಾರ್ದು ಅಂತ ನಾನು ಶುರು ಮಾಡಿದೆ 86ರೊಳಗೆ.
ಹ್ಞೂ.
ಅಲ್ಲಿಂದ ಮುಂದೆ ಸಾಹಿತ್ಯ ಪ್ರಕಾಶನ ಅಂತ ಒಂದು ಆರಂಭ ಮಾಡಿ, ಅದು ಏನೂ ಬಂಡವಾಳ ಇಲ್ಲದೆ ಶುರು ಮಾಡಿದ್ದದು.
ಹಾಂ ಹಾಂ. ಹ್ಞೂ.
ಒಂದು ಬಂಡವಾಳ ಅಂದರೆ ಜೋಬಲ್ಲಿ ಇರಲಿಲ್ಲ, ದುಡ್ಡು ಇರಲಿಲ್ಲ, ಒಂದು ರೂಪಾಯಿನೂ ಇರಲಿಲ್ಲ.
ಹ್ಞೂ. ದುಡ್ಡು
ಕಚೇರಿನೂ ಸಪ್ರೇಟಾಗಿ ಮಾಡಿದ್ದೆ ದಾಜಿವಾನ್ಪೇಟೆ ಸಿಟಿ ಕ್ಲಿನಿಕ್ಕಲ್ಲಿ.
ಹ್ಞೂ.
ಯಂಡಮೂರಿ ವೀರೇಂದ್ರನಾಥ್ ಕರಿಗಂಬಳಿಯಲ್ಲಿ ಮಿಡಿನಾಗ 86ನೇ ಇಸ್ವಿಯೊಳಗೆ ನಾನು ಮೊತ್ತ ಮೊದಲು ಪುಸ್ತಕ ಪ್ರಕಟ ಮಾಡಿದ್ದು.
ಹ್ಞೂ.
ಅದಕ್ಕಿಂತ ಮುಂಚೆ ಸಾಹಿತ್ಯ ಭಂಡಾರ ಹುಬ್ಬಳ್ಳಿ ಅನ್ನೋ ಹೆಸರೊಳಗೆ ಒಂದು 30-40 ಪುಸ್ತಕಗಳು ಪ್ರಕಟ ಮಾಡಿದ್ದೆ. ಆ ಹಿನ್ನೆಲೆ ಇತ್ತು ನನಗೆ. ಆದರೆ ಯಾಕೋ ಸ್ವಲ್ಪ ಸ್ಪೀಡಪ್ ಸಿಗಬೇಕು, ಎಲ್ಲೋ ವರ್ಷಕ್ಕೆ 2-3 ಪುಸ್ತಕ ಆಗಬಾರ್ದು, ಜಾಸ್ತಿ ಆಗಬೇಕು, 12 ಪುಸ್ತಕನಾದರೂ ಮಾಡ್ಬೇಕನ್ನೋ ಇಂಟೆನ್ಷನಿಂದ ಶುರು ಮಾಡಿದೆ. ವಿಜಯದಶಮಿಗೆ ಶುರು ಮಾಡಿದ್ದೆ. ದುಡ್ಡಂತೂ ಒಂದು ರೂಪಾಯಿನೂ ಇರಲಿಲ್ಲ. ಇನ್ನೂ ಒಂದಷ್ಟು ಚಿಲ್ಲರೆ ಪಲ್ಲರೆ ಸಾಲಗಳಿತ್ತೆ ಹೊರತು ಬಂಡವಾಳಕ್ಕಾಗಿ ದುಡ್ಡು ಇರಲಿಲ್ಲ. ಏನೋ ಸ್ನೇಹಿತರಿಂದ ಅಲ್ಲಿಂದ ಇಲ್ಲಿಂದ ಅಕ್ಕ ತಂಗಿಯರಿಂದ ಇಸ್ಕೊಂಡು ಸಾಲ ಅಂತ ಕೈಗಡ ಅಂತ ಇಸ್ಕೊಂಡು, ಅದು ಆ ಸಿಟಿ ಕ್ಲಿನಿಕ್ ಬಿಲ್ಡಿಂಗ್ 110 ಅಡಿ ಚದರಡಿ ಸಣ್ಣ ಮಳಿಗೆ, ಅದರ ಡಿಪಾಸಿಟ್ಗೆ ಆಗಲಿಲ್ಲ ದುಡ್ಡು, ಡಿಪಾಸಿಟ್ಗೂ ಕಡಿಮೆ ಆಯಿತು.
ಸಾಲ ಪಡೆದು. ಹ್ಞೂ.
ಫರ್ನಿಚರ್ ಗಿರ್ನಿಚರ್ ಪ್ರಶ್ನೆನೇ ಇಲ್ಲ ಬಿಡಿ. ಆವಾಗ ನಮಗಿಲ್ಲಿ ಸಿರ್ಸಿ, ಸಿದ್ದಾಪುರ, ಸಾಗರ, ಶಿವಮೊಗ್ಗ, ಇಲ್ಲಿ ಹಾವೇರಿ, ರಾಣೆಬೆನ್ನೂರು, ದಾವಣಗೆರೆ ಎಲ್ಲ ಪುಸ್ತಕ ಮಾರಾಟಗಾರರ ಸಂಪರ್ಕ ನನಗೆ ಇತ್ತು, ಬೆಳೆದಿತ್ತು.
ಹ್ಞೂ.
ಹೀಗಾಗಿ ಯಂಡಮೂರಿ ಲೇಖಕರ ರಾಯಲ್ಟಿ ಒಂಥರ ಉದ್ರಿ ಅನ್ನೋ ಥರ, ಏನೋ ಒಂದು ಸಣ್ಣ ಪುಟ್ಟ ಅಡ್ವಾನ್ಸ್ ಕೊಟ್ಟಿದ್ದ ಉದ್ರಿ. ನನ್ನ ಬೆಂಗಳೂರು ಸ್ನೇಹಿತ ಒಬ್ಬ ಕವರ್ ಪುಟಗಳನ್ನೆಲ್ಲ ಪ್ರಿಂಟ್ ಮಾಡಿಕೊಟ್ಟ. ಗದಗಳಿಗೆ ತ್ವರಿತ ಮುದ್ರಣ ಫಶಿ ಬಾಂಡ್ಗೆ ಅಂತಿದ್ರು.
ಹ್ಞೂ.
ಬಾಂಡ್ಗೆ ಅವ್ರ ಹತ್ರನ ಅದ್ರ ಹಿಂದಿಂದ ಒಂದು 30-40 ಪುಸ್ತಕ ಪ್ರಕಟ ಮಾಡಿದ್ದೆ ಸಾಹಿತ್ಯ ಭಂಡಾರನ. ಅವ್ರಿಗೆ ಹೇಳಿದ್ದೆ, ನಾನು ಸ್ವತಂತ್ರವಾಗಿ ಮಾಡ್ತಾಯಿದ್ದೀನಿ, ದುಡ್ಡು ಅನ್ನೋದು ಇಲ್ಲವೇ ಇಲ್ಲ ನನ್ನ ಹತ್ರ, ನೀವು ಕೊಟ್ಟರೆ ಇಸ್ಕೊಳ್ತೀನಿ ಬೇಕಾದರೆ ಸಾಲ ಅಂತ, ಆದರೆ ಒಂದು ನೀವು ಮಾಡಬೇಕು, ನನಗೆ ಉದ್ರಿಯಾಗಿ ಪ್ರಿಂಟ್ ಮಾಡಿ ಕೊಡಬೇಕು, ನಾನು ಪುಸ್ತಕ ಮಾರಿ ಮಾರಿ ನಿಮಗೆ ಹಣ ತಂದು ಕೊಡ್ತೀನಿ ಅಂತ.
ಹ್ಞೂ. ಹ್ಞೂ. ಮಾರಿ. ಹಾಂ. ಹಾಂ.
ಬಾಂಡ್ಗೆ, ಫಶಿ ಬಾಂಡ್ಗೆ ತೀರೋದ್ರು ಒಂದು 10 ವರ್ಷ ಆಯಿತು. ಅವರು, ಸುಬ್ಬು ಅವರ ನೀವು ಧೈರ್ಯ ಮಾಡಿ ಮಾಡಿರಿ, ಹಾಂ ಹಾಂ ಸುಬ್ಬು ಅವರು ನೀವು ಸಂಕಲ್ಪ ಮಾಡಿರಿ ಅಂತಂದ್ರೆ ಇದನ್ನು ಕೈ ಬಿಡಬೇಡ್ರಿ, ಮಾಡಿರಿ, ಮುಂದುವರೀರಿ.
ಸುಬ್ಬು ಅಂತ ಕರಿತಿದ್ರು ನಿಮ್ಮನ್ನು. ಹಾಂ. ಹ್ಞೂ
ನಾನು ಬೇಕಾದಷ್ಟು ನೀವು ಆರಾಮ್ ಮಾರಿ ಮಾರಿ ತಂದು ಕೊಡ್ರಿ ರೊಕ್ಕ, ನಾ ತಡ್ಕೋತೀನಿ, ಏನೂ ಚಿಂತೆ ಮಾಡಬೇಡ್ರಿ, ನೀವು ಮಾಡಬಲ್ರಿ, ನಂಗೆ ಖಾತ್ರಿ ಇದೆ, ನೀವು ಮಾಡಿರಿ, ನೀವು ಬೇಕಾದಷ್ಟು ರೊಕ್ಕ ಬಾಕಿ ಇರಲಿ, ನಾನು ಕೇಳಿದ್ರೆ ಕೇಳ್ರಿ ನಿಮಗೆ, ಆದ್ರೆ ನೀವು ಮಾಡ್ಬೇಕಂತ ಮಾಡಿರಿ, ಮಾಡಿರಿ. ಇದು ನಿಮ್ಮ ಮನಸ್ಸಿಲ್ಲದೆ ಯಾವುದೇ ಕೆಲಸ ಮಾಡಿದರೂ ಅದು ಉಂಡದ್ದು ರಕ್ತ ಆಗ್ತಿರಲಿಲ್ಲ. ಈಗ ನೀವು ಮನಸ್ಸು ಮಾಡಿದಿರಿ, ಉಂಡದ್ದು ರಕ್ತ ಆಗತ್ತೆ, ಅದಕ್ಕೆ ನೀವು ಮಾಡಿರಿ ಇದನ್ನು ಅಂಥೇಳಿ ಭಾಳ ಉತ್ತೇಜನ ಕೊಟ್ಟಿದ್ದರು. ನನ್ನ ಮಾರ್ವಾಡಿ ಸ್ನೇಹಿತ ಒಬ್ಬ ಕಾಗದ ಉದ್ರಿ ಕೊಡ್ತಿದ್ದ. ಹೀಗೆ ಎಲ್ಲ ಉದ್ರಿ ಲೆಕ್ಕದೊಳಗೆ ಶುರು ಮಾಡಿದ್ದ ಸಾಹಿತ್ಯ ಪ್ರಕಾಶನ. ಭಾಳ ಕಷ್ಟಪಟ್ಟೆ ನಾನು, ಒಂದು 10-15 ವರ್ಷ, 15-20 ವರ್ಷವೇ ಭಾಳ ಅಂದರೆ ಭಾಳ ಕಷ್ಟಪಟ್ಟೆ.
ಹ್ಞೂ
ಆವಾಗ ಹೆಸರು ಬೆಳೀತಾ ಬೆಳೀತಾ ಹೋಯ್ತು ಸಾಹಿತ್ಯ ಪ್ರಕಾಶನ. ಯಂಡಮೂರಿ, ಕೆಟಿಗಟ್ಟಿ, ಸುದರ್ಶನ್ ದೇಸಾಯಿ, ಶಂಭಾ ಜೋಶಿ, ಪಾಟೀಲ್ ಪುಟ್ಟಪ್ಪ ಇಂಥವ್ರದ್ದೆಲ್ಲ ಮಾಡ್ತಾರಪ್ಪ ಅಂತ ಹೆಸರು ಬೆಳೀತು.
ಹ್ಞೂ
ಆದರೆ ಹಣಕಾಸಿನ ತೊಂದರೆ ಬಹಳನೇ ಇತ್ತು. ಆದರೆ ಹೆಸರು ಬೆಳೆದು ಬೆಳೆದಂಗೆ ವ್ಯಾಪಾರವೂ ಜಾಸ್ತಿ ಆಗ್ತಾ ಬಂತು. ಇವತ್ತು ಅದು ಸುಮಾರು 780 ಪುಸ್ತಕಗಳು ಪ್ರಕಟಣೆ ಆಯಿತು.
ಹ್ಞೂ ಸಾಹಿತ್ಯ ಪ್ರಕಾಶನದಿಂದ.
ಸಾಹಿತ್ಯ ಪ್ರಕಾಶನ ಅನ್ನೋ ಹೆಸರೊಳಗೆ 780 ಪುಸ್ತಕ.
ಹಾಂ ಹ್ಞೂ ಹ್ಞೂ
ಅದರೊಳಗೆ ಮುಖ್ಯವಾಗಿ ನಾನು ಹೆಸರು ಹೇಳೋದು ಕೆ.ಎಸ್. ನಾರಾಯಣಾಚಾರ್ಯರದು.
ಹ್ಞೂ
ಅವ್ರದ್ದು ಒಂದು 100 ಪುಸ್ತಕಗಳನ್ನ ಪ್ರಕಟ ಮಾಡಿದ್ದೀನಿ. ಅದು ಬೃಹತ್ ಪುಸ್ತಕಗಳು ನೋಡಿ, ಇಲ್ಲಿದೆ ನೋಡಿ, ವೇದ ಸಂಸ್ಕೃತಿ ಇಷ್ಟು ದಪ್ಪದ ಸಂಪುಟ, 3 ಸಂಪುಟಗಳು.
ಹ್ಞೂ ಹ್ಞೂ ಓ ಹಾಂ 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 ಹಾಂ
ಇದೊಂದು ವಿಶೇಷ ಹೇಳ್ತೀನಿ, ಇದು ಕನ್ನಡ ಪುಸ್ತಕ ಪ್ರಾಧಿಕಾರಗಳು ಗಮನಿಸ್ಬೇಕು ಇದನ್ನು.
ಹಾಂ ಅದು ಭಾಗ 1, ಭಾಗ 2, ಭಾಗ 3 ಇದೆ.
ನಮ್ಮ ದುರದೃಷ್ಟಕ್ಕೆ ಭಾಗ 3 ಸಂಪುಟ, ಸುಮಾರು 2000 ಪುಟಗಳ ಸಂಪುಟ ಅದು.
ಹಾಂ ಹಾಂ
ಅದು ಪ್ರಕಟ ಮಾಡಿ 15-16 ವರ್ಷ ಆಯಿತು, 6-7 ಎಡಿಷನ್ ಆಯ್ತು ಅದು.
6 ಎಡಿಷನ್ ಆಗಿದೆ.
ಇದನ್ನು ನಾರಾಯಣಾಚಾರ್ಯ ಸ್ವತಂತ್ರವಾಗಿ ಪ್ರಕಟ ಮಾಡಿದರು. 10 ಸಂಪುಟಗಳು ಚಿಕ್ಕ ಚಿಕ್ಕದು 10 ಮಾಡಿದರು.
ಹಾಂ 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 ಹಾಂ
ನಾನು ಚಿಕ್ಕ ಚಿಕ್ಕದು ಬೇಡ, ಇದನ್ನು 3 ಸಂಪುಟಗಳೊಳಗೆ ಮಾಡೋಣ, ಒಂದು 600 ಚಿಲ್ಲರೆ ಪುಟಗಳನ್ನು ಸೇರಿ 3ರೊಳಗೆ ತರೋಣ ಅಂಥೇಳಿ ಹೀಗೆ 3 ಆವೃತ್ತಿಗಳೊಳಗೆ ಪ್ರಕಟ ಮಾಡಿದೆ.
ಹಾಂ ಹ್ಞೂ ಹಾಂ ಹಾಂ
ಪಾಟೀಲ್ ಪುಟ್ಟಪ್ಪನವ್ರದ್ದು ಪಾಪು ಪ್ರಪಂಚ ಅಂಥೇಳಿ 1200 ಪುಟಗಳ ಬೃಹತ್ ರಾಯಲ್ 1/4 ಸೈಜ್ ಅದೆಲ್ಲ, ಅದು ಔಟ್ ಆಫ್ ಪ್ರಿಂಟ್ ಆಗಿದೆ.
ಹಾಂ ಹಾಂ ಇದೆ ಸರ್ ಈಗ. ಹಾಂ ಹಾಂ
ಆ ಪುಸ್ತಕ ಪ್ರಕಟ ಮಾಡಿದೆ.
ಪಾಟೀಲ್ ಪುಟ್ಟಪ್ಪ ಅವ್ರದ್ದು. ಹಾಂ
ಪುಟ್ಟಪ್ಪನವರು ಅವ್ರಿಗೇನಾಗಿತ್ತಂದರೆ, ಒಂದು ಸ್ವಲ್ಪ ನಾನು ಬಿಟ್ಟ ಮೇಲೆ ಸಾಹಿತ್ಯ ಭಂಡಾರ ಬಿಟ್ಟು ಸಾಹಿತ್ಯ ಪ್ರಕಾಶನ ಅಂತ ಮಾಡಿ ನಾನು ದಾಜಿಬಾನ್ಪೇಟೆ ಹೋಗಿ ಕೂತ ಮೇಲೆ ಇದು ನಮ್ಮ ಅಣ್ಣ ನೋಡ್ತಿದ್ದ ಸಾಹಿತ್ಯ ಭಂಡಾರ, ಭಾಳ ಅವನು ನಿಕೃಷ್ಟ ಸ್ಥಿತಿಗೆ ತಂದುಬಿಟ್ಟಿದ್ದ.
ಹ್ಞೂ ಹ್ಞೂ ಹ್ಞೂ
ಅದು ಪುಟ್ಟಪ್ಪನವ್ರಿಗೆ ಸಂಕಟ ಆಗಿತ್ತು.
ಹ್ಞೂ
ಅವರು ಪುಟ್ಟಪ್ಪನವ್ರದ್ದು ಪ್ರೆಸ್ ಇಲ್ಲಿ ದುರ್ಗದ ಬೈಲಲ್ಲಿತ್ತು.
ಹ್ಞೂ ಅವ್ರದ್ದು ಪ್ರೆಸ್ ಇತ್ತು.
ನಾನು ಅವ್ರದ್ದು ವಾಗ್ವಿಲಾಸ ಪ್ರಿಂಟಿಂಗ್ ಪ್ರೆಸ್ ಅಂತ ಅದನ್ನು ಪುಟ್ಟಪ್ಪನವ್ರು ತೊಗೊಂಡಿದ್ದರು, ಪ್ರಪಂಚ ಪ್ರೆಸ್ ಅಂತ ಮಾಡಿ.
ಹಾಂ ಹಾಂ ಹಾಂ
ಪ್ರಪಂಚ ವಾರಪತ್ರಿಕೆ ಪ್ರಕಟ ಆಗ್ತಿದ್ದು ಇಲ್ಲಿ ದುರ್ಗದ ಬೈಲಲ್ಲಿ.
ಹೌದು. ಹಾಂ ಹಾಂ ಹಾಂ
ಹಾಂ, ಇಲ್ಲಿಂದ ಅವರು ಕಿತ್ತೂರು ರಾಣಿ ಚೆನ್ನಮ್ಮ ವೃತ್ತ ಅಂತ ಅಲ್ಲಿ ಹೋದರು.
ಹಾಂ
ಇಲ್ಲಿದ್ದಾಗ ಅವರು ಪ್ರತಿದಿನ ನಮ್ಮ ಅಂಗಡಿಗೆ ಹಿಂಗೆ ಹೋಗುವಾಗಲಿ ಬರುವಾಗಲಿ ಬಂದು ಕೂಡ್ತಿದ್ರಂತೆ.
ಹಾಂ, ಪಾಟೀಲ್ ಪುಟ್ಟಪ್ಪ ಅವರು.
ನಾನು ಹಾಂ ಹೌದು, ಅವರು ಹೇಳ್ತಿದ್ರು, ನಾನೇನು ರೊಕ್ಕ ಕೊಟ್ಟು ತೊಗೊಳ್ಳೋ ಗಿರಾಕಿನೂ ಅಲ್ಲ, ರೊಕ್ಕನೂ ಇರ್ತಿದ್ದಿಲ್ಲ, ರೊಕ್ಕ ಕೊಟ್ಟು ತೊಗೊಳ್ಳೋ ಗಿರಾಕಿನೂ ಆಗಿಲ್ಲ, ಆದರೆ ಒಟ್ಟು ಚಟ ಪುಸ್ತಕ ಮೇಲೆ ಕಣ್ಣು ಆಡಿಸ್ಬೇಕಂತ ನಿಮ್ಮ ಅಂಗಡಿಗೆ ಹೋಗ್ತಿದ್ದೆ, ಅಡ್ಡಾಡ್ತಿದ್ದೆ.
ಹಾಂ.
ಆಮೇಲೆ ನನ್ನ ಪ್ರೆಸ್ಗೆ ಹೋಗ್ತಿದ್ದೆ ಅಥವಾ ಸಂಜೆ ಮುಂದೆ ಬರೋ ಮುಂದೆ ಬರ್ತಿದ್ದೆ. ಇಬ್ಬರು ಅಣ್ಣ ತಮ್ಮಂದರು ನೋಡಿ ಹೆಂಗಿದ್ದೀರಿ ಅಂತ ಕೇಳ್ಕೊಂಡು ಓಡಾಡೋದು ಒಂದು ಹವ್ಯಾಸ ಆಗಿತ್ತು ನನಗೆ. ಆದರೆ ಭಾಳ ಒಳ್ಳೆ ಕೆಲಸ ಮಾಡ್ತಾಯಿದ್ದಾರೆ ಅಂತ ಮನಸ್ಸೊಳಗೆ ಇತ್ತು. ಅದು ಯಾವಾಗ ಒಂಥರ ಕೆಟ್ಟ ಸ್ಥಿತಿಗೆ ಬಂತು ನನಗೆ ಭಾಳ ಬೇಜಾರಾಗಿತ್ತು. ಸುಬ್ರಹ್ಮಣ್ಯ, ನೀವು ಜವಾಬ್ದಾರಿ ತೊಗೊಂಡು ಮತ್ತೆ ಅದನ್ನು ಏರಿಸ್ತಾ ಇದ್ದೀರಿ, ಮಾಡಿರಿ, ಇಂಥ ಕೆಲಸ ಮಾಡ್ಬೇಕಂತ ಪುಟ್ಟಪ್ಪನವರು ಹೇಳ್ತಲೇ ಇದ್ದರು. ಹೀಗಾಗಿ ಅವರೆಲ್ಲ ಪುಸ್ತಕಗಳನ್ನ ನಾನು ಪ್ರಕಟ ಮಾಡಿದೆ. ಪುಟ್ಟಪ್ಪನವ್ರು ಸುಮಾರು ಒಂದು 30 ಪುಸ್ತಕ, ಹಾಂ 30 ಪುಸ್ತಕ ಮೇಲೆ ಪ್ರಕಟ ಮಾಡಿದೆ.
ಓಹೋ, ಪುಟ್ಟಪ್ಪನವ್ರು 30 ಪುಸ್ತಕ. ಹ್ಞೂ ಹ್ಞೂ ಹಾಂ.
ಅವರು ನಮ್ಮ ಎಲ್ಲ ಕಾರ್ಯಕ್ರಮಕ್ಕೂ ಬರೋರು.
ಹ್ಞೂ ಹ್ಞೂ ಹ್ಞೂ.
ಅಕಸ್ಮಾತ್ ಕರೀಲಿಲ್ಲ ಅಂದರೆ ಅವ್ರಿಗೆ ಸಿಟ್ಟು ಬರೋದು, ನನ್ನ ಬಿಟ್ಟು ಯಾಕೆ ಮಾಡಿದ್ರಿ ಅಂತ.
ಹಾಂ ಹಾಂ ಹಾಂ.
ಅಂದರೆ ಅಷ್ಟೊಂದು ಅವ್ರಿಗೆ ಅಷ್ಟು ಆತ್ಮೀಯತೆ, ಅಷ್ಟು ಅಭಿಮಾನ, ಒಳ್ಳೆ ಕೆಲಸ.
ಎಷ್ಟು ಆತ್ಮೀಯತೆ, ಅಭಿಮಾನ.
ಅವ್ರದ್ದು ಪಾಪು ಪ್ರಪಂಚ ಅಂತ ಇಷ್ಟು ದಪ್ಪ ಪುಸ್ತಕ ಪ್ರಕಟ ಮಾಡಿದೆ ನಾನು.
ಹ್ಞೂ ಹ್ಞೂ ಹ್ಞೂ
ವೇದ ಸಂಸ್ಕೃತಿ ಪರಿಚಯ, ನಾನು ನಾರಾಯಣಾಚಾರ್ಯ ಹೆಸರು ಹೇಳಿದ ತಕ್ಷಣ ಮುಖ್ಯವಾಗಿ ನಮ್ಮ ಪ್ರಕಾಶನ ಮಾಲೀಕೊಳಗೆ ನಾರಾಯಣಾಚಾರ್ಯ ಹೆಸರು ಹೇಳಿದೆ.
ಹ್ಞೂ
ನೋಡಿ, ಒಂದು ಬಹಳ ವಿಶೇಷವಾದ ವಿಷಯ ಹೇಳ್ತೀನಿ ನಾನು.
ಹ್ಞೂ
ಇದು ನನಗೆ ಕೂಡ ಗಮನಿಸಿರಲಿಲ್ಲ, ಬೇರೆ ಇನ್ಯಾರೋ ನನ್ನ ಗಮನಕ್ಕೆ ತಂದರು.
ಹ್ಞೂ
ಇಡೀ ಜಗತ್ತಿನೊಳಗೆ ಅತಿ ಹೆಚ್ಚು ಬರೆದ ಲೇಖಕ ಯಾವ ಭಾಷೆ ಒಳಗೆ ಆಗಲಿ, ಇಡೀ ಜಗತ್ತಿನ ಎಲ್ಲ ಭಾಷೆಗಳ ಪೈಕಿ ಯಾವ ಭಾಷೆ ಒಳಗೆ ಆಗಲಿ ಕೆ.ಎಸ್.
ಹ್ಞೂ ಹ್ಞೂ ಹ್ಞೂ
ನಾರಾಯಣಾಚಾರ್ಯರಷ್ಟು ಪುಸ್ತಕಗಳನ್ನ ಸಾಹಿತ್ಯ ರಚನೆ ಮಾಡಿದವರು ಯಾರೂ ಇಲ್ಲ, ಯಾರೂ ಇಲ್ಲ.
ಹ್ಞೂ ಹ್ಞೂ
ಕನ್ನಡದೊಳಗೆ ತೊಗೊಂಡ್ರು ಕೂಡ ಕುವೆಂಪು, ಕಾರಂತ, ನರಸಿಂಹಯ್ಯ, ಎನ್ ನರಸಿಂಹಯ್ಯ 500 ಪತ್ತೇದಾರಿ ಕಾದಂಬರಿಗಳಿಗೆ ಬರೋದ್ರು ಅಂತಾರಲ್ಲ, ಆ ಥರ ನರಸಿಂಹಯ್ಯ ಅಥವಾ దేవుಡು, ಇವರು ಯಾರೇ ಕೂಡ ಕೆ.ಎಸ್. ನಾರಾಯಣಾಚಾರ್ಯರಷ್ಟು ಬರೆದಿಲ್ಲ.
ಹ್ಞೂ ಹ್ಞೂ ಹ್ಞೂ.
ಕೆ.ಎಸ್. ನಾರಾಯಣಾಚಾರ್ಯ ಅವಾಗೆಲ್ಲ ಕಂಪ್ಯೂಟ್ರು ಸಿಸ್ಟಮ್ಮು ಟೈಪ್ ಮಾಡೋದಿರಲಿಲ್ಲ, ಕೈಯಿಂದನೇ ಬರೀತಿದ್ರು.
ಏನಿಲ್ಲ, ಹೌದು.
ಅವ್ರ ಕೈಯಿಂದ ಬರೆದಿದ್ದೆ ನನ್ನ ಹತ್ರ ಎಷ್ಟಿದ್ದಾವೆ, ಇಡೀ ಒಂದು ಆಲ್ಮೇರ ತುಂಬಿದೆ ಅವ್ರದ್ದು ಹಸ್ತಪ್ರತಿಗಳು.
ಹ್ಞೂ.
ಅವರಷ್ಟು ಯಾರೂ ಬರೀಲಿಲ್ಲ. ಆಮೇಲೆ ಅವ್ರದ್ದೊಂದು 100 ಪುಸ್ತಕ ಪ್ರಕಟ ಮಾಡಿದ್ದೀನಿ, ಅದರೊಳಗೆ ಸುಮಾರು 60 ಪುಸ್ತಕಗಳು ಈ ಥರ ಗಾತ್ರದ್ವೆ.
ಅವ್ರದ್ದು ಎಷ್ಟು ಪುಸ್ತಕಗಳು ಪ್ರಕಟಣೆಗೊಂಡವು? ಹ್ಞೂ ಹ್ಞೂ.
ಆ 18 ದಿನ ನೋಡಿ, ಆ 18 ದಿನಗಳು ಇಷ್ಟಪ್ಪ ಪುಸ್ತಕ.
60. ಹಾಂ ಸರ್. ಹಾಂ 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 ಹಾಂ
ರಾಮಾಯಣ ಪಾತ್ರಪಂಚ, ಮಹಾಭಾರತ ಪಾತ್ರಪಂಚ, ರಾಜಸೂಯದ ರಾಜಕೀಯ, ಒಂದೊಂದೂ ಇಷ್ಟಿಷ್ಟು ದಪ್ಪ ದಪ್ಪ ಗಾತ್ರದ ಪುಸ್ತಕಗಳು.
ಹಾಂ ಹಾಂ ಸರ್.
ಈ ಥರದ್ದು 100 ಪುಸ್ತಕ ಪ್ರಕಟ ಮಾಡಿದೆ ಅವ್ರದ್ದು. ಯಾರು ಇಡೀ ಜಗತ್ತಿನೊಳಗೆ ಇವರಷ್ಟು ಬರೆದ ಲೇಖಕರು ಯಾರೂ ಇಲ್ವಂತೆ.
ಹ್ಞೂ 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 ಹ್ಞೂ.
ಇದನ್ನು ಬಹಳ ಬಲ್ಲವರೊಬ್ಬರು ಹೇಳಿದ್ರು ನನಗೆ.
ಹಾಂ.
ಆಮೇಲೆ ಯಾವ ಒಬ್ಬ ಪ್ರಕಾಶಕನೂ ಕೂಡ ಒಬ್ಬನೇ ಒಬ್ಬ ಲೇಖಕಂದು ಇಷ್ಟು ಪ್ರಮಾಣದಲ್ಲಿ ಪುಸ್ತಕಗಳನ್ನ ಪ್ರಕಟ ಮಾಡಿಲ್ಲ ಇಡೀ ಜಗತ್ತಿನಲ್ಲಿ ಅಂದರು. ಅಂದರೆ ಇದು ಕನ್ನಡದಲ್ಲಿ ಅತಿ ಹೆಚ್ಚು ಸಾಹಿತ್ಯ ರಚನೆ ಮಾಡಿದವರು ಅಂತ ಅಷ್ಟೇ ಅಲ್ಲ, ಜಗತ್ತಿನ ಯಾವ ಭಾಷೆ ಒಳಗಾಗೂ ಇಷ್ಟೊಂದು ಸಾಹಿತ್ಯ ರಚನೆ ಮಾಡಿದ ಲೇಖಕರು ಕೆ ಎಸ್ ನಾರಾಯಣಾಚಾರ್ಯರು. ಒಬ್ಬನೇ ಲೇಖಕನ
ಅತಿ ಹೆಚ್ಚು
ಇಷ್ಟು ಸಾಹಿತ್ಯವನ್ನು ಪ್ರಕಟ ಮಾಡಿದ ಸಂಸ್ಥೆ ಕೂಡ ಸಾಹಿತ್ಯ ಪ್ರಕಾಶನ ಆಯಿತು.
ಸಾಹಿತ್ಯ ಪ್ರಕಾಶನ.
ಆಮೇಲೆ DVG ಅವ್ರದ್ದು ಎಲ್ಲ 50 ಪುಸ್ತಕಗಳನ್ನ ಪ್ರಕಟ ಮಾಡಿದ್ವಿ.
DVG ಅವ್ರದ್ದು ನೀವು ಮಾಡಿದ್ದು?
ಹಾಂ, ಎಲ್ಲ 50 ಪುಸ್ತಕಗಳು ಮರುಮುದ್ರಣ. DVG ಅವರು ಯಾವಾಗ ಕಾಲದಲ್ಲಿ ಬರೆದ್ರು ಮರುಮುದ್ರಣಗಳು ಎಲ್ಲ 50.
ಹೌದು,
ಅವರ ಜೀವನ ಧರ್ಮಯೋಗ, ಜ್ಞಾಪಕ ಚಿತ್ರಶಾಲೆ, ಬಾಳಿಗೊಂದು ನಂಬಿಕೆ, ಸಂಸ್ಕೃತಿ, ದೇವರು, ವೃತ ಸತ್ಯ ಧರ್ಮ, ಕೃಷ್ಣ ಪರೀಕ್ಷಣ, ರಾಮ ಪರೀಕ್ಷಣ ಎಲ್ಲವೂ DVG ಅವ್ರದ್ದು ಇಂಥದ್ದು ಎಲ್ಲ ಸಾಹಿತ್ಯ 50 ಪುಸ್ತಕ, 51 ಪುಸ್ತಕಗಳು ಸಾಹಿತ್ಯ ಪ್ರಕಾಶನ ಪ್ರಕಟ ಮಾಡ್ತವೆ. ಯಂಡಮೂರಿ ವೀರೇಂದ್ರನಾಥ್ ಹೇಳಿದೆ ನಾನು, ಅವ್ರದ್ದೊಂದು 50 ಪುಸ್ತಕಗಳು ಸಾಹಿತ್ಯ ಪ್ರಕಾಶನ ತಂತು, ಬೇರೆ ಬೇರೆಯವ್ರಿಂದ ಅನುವಾದ ಮಾಡಿಸಿ. NK ಅವ್ರ ಪುಸ್ತಕ ಪ್ರಕಟ ಮಾಡಿದೆ, ವಿಕ್ರ ಗೋಕಾಕ್ ಅವ್ರದ್ದು ಮಾಡಿಸ್ದೆ. ಆಮೇಲೆ ಇತ್ತೀಚಿನ ಲೇಖಕರುಗಳ ಪೈಕಿ ವಿಶ್ವೇಶ್ವರ ಭಟ್ರದ್ದು, ಪ್ರತಾಪ್ ಸಿಂಹಂದು, ರಾಧಾಕೃಷ್ಣ ಭಟ್ತಿದು, ವಿಷ್ಣು ಜೋಶಿಯವ್ರದ್ದು, ರಾಜಶೇಖರ್ ಭೂಸನ್ ಭಟ್ರು ಅವರು ಒಂದು 35-40 ಪುಸ್ತಕಗಳನ್ನ ನಾನು ಪ್ರಕಟ ಮಾಡಿದೆ.
ವಿಶೇಷ.
ವಿಜ್ಞಾನ ಸಾಹಿತಿಗಳು ಮರ್ತು ಬಿಟ್ಟಿದ್ರು ಜನ.
ಹ್ಞೂ
ಸುಧಾದೊಳಗೆ ಆ ಕಾಲಕ್ಕೆ ಖಾಯಮ್ಮಾಗಿ ಧಾರಾವಾಹಿಗಳು ಬರ್ತಾಯಿತ್ತು. ರಾಜಶೇಖರ್ ಮೂಸೂರು ಭಟ್ರದ್ದು ವೈಜ್ಞಾನಿಕ ಕಾದಂಬರಿಗಳು. ಅವ್ರ ಹತ್ರ ಹೋಗಿದ್ದು ಕೂಡ ಒಂದು ವಿಚಿತ್ರ ಸನ್ನಿವೇಶ. ಅವರೊಂದು ಅದ್ಭುತಗಳು ಅಂತೇಳಿ ಒಂದು ಪುಟ್ಟ ಪುಸ್ತಕ ಬರೆದ್ರು. ಅದರೊಳಗೆ ಅವರು ಫಿಸಿಕ್ಸ್, ಅವ್ರ subject physics, Karnataka science college principal ಆಗಿರ್ತವ್ರು. ಆ ಅದ್ಭುತಗಳೊಳಗೆ ಏನಪ್ಪ ಇದೆಲ್ಲ ಮೂಢನಂಬಿಕೆ ಅನ್ಬೇಕನ್ನೋ ಆ ಥರದ ವಿಷಯಗಳಿದ್ವು. ಅದಕ್ಕೆ ಇದು ನಿಜನೋ ಸುಳ್ಳು? ನಿಜ ಆದರೆ ಈ ಥರದ ಕನ್ನಡದ ವಿಜ್ಞಾನಿಗಳನ್ನೋರು ಯಾಕೆ ಸುಮ್ಮನೆ ಇರ್ತಾರೆ? ಅವ್ರು ಬರಿಬೇಕು. ಇದು ಯಾರ್ಯಾರೋ ಗದಗ್ನವರು ಒಂದು 25 ಜನ ಆಯಿಲ್ ಪುಲ್ಲಿಂಗ್ ಬಗ್ಗೆ ಬರೆದು ಬಾಯಲ್ಲಿ ಎಣ್ಣೆ ಹಾಕ್ಕೊಂಡು ಮುಕ್ಕಳಿಸಿ ಉಗುಳಿ ಎಲ್ಲ ಕಾಯಿಲೆ ಹೋಗುತ್ತೆ ಅಂತ ಬರೆಯೋದು, ಈ ಥರದ್ದು ಒಂದು ದೊಡ್ಡ ಹಾವಳಿ ಶುರುವಾಗಿತ್ತು ಅವಾಗ, ಈಗ ಒಂದು 15 ವರ್ಷದ ಹಿಂದೆ.
ಹ್ಞೂ ಹ್ಞೂ
ಎಂಥ ಒಳ್ಳೆ ನಾಯಿ ಸಂತೆ ಥರ ಪುಸ್ತಕಗಳು ಮಾರಾಟ ಆಗೋವಂಥವು. ಇದೆಲ್ಲ ಸರಿಯಲ್ಲ. ಕೆಲವೆಲ್ಲ ಅಂತ ಈ ಜಾಪನೀಸ್ದು ರೇಖೆ ಅಂತೆ, ಅಕ್ಯುಪ್ರೆಷರು, ಈ ಥರದ್ದು ಏನೇನೋ ಕ್ಲಾಸ್ಗಳು, ಈ ಥರದ್ದು ಸಾಹಿತ್ಯ ಒಟ್ಟು. ನಾನು ಇದು ನಿಜನೋ ಸುಳ್ಳು ಅಂತ ಕೇಳೋಕ್ಕೆ ಅಂತ ಹೋಗಿದ್ದೆ ಬೂಸನ್ ಭಟ್ರ ಹತ್ರ. ನೀವೊಬ್ಬ ವಿಜ್ಞಾನಿಗಳು, ಭೌತಶಾಸ್ತ್ರ ಟೀಚ್ ಮಾಡಿದ್ರು ಒಂದು 30-35 ವರ್ಷ, ನೀವು ಇದು ನಿಜನೋ ಸುಳ್ಳು ಅಂತ ಬರಿಬೇಕು ಸರ್. ಬರೀ ಫ್ಯಾಂಟಸಿ ವಿಜ್ಞಾನ ಅಂತ ಬರೆದು ಮನೋರಂಜಕವಾಗಿ ಅಥವಾ ಫ್ಯೂಚರಾಲಜಿ ಮುಂದಾನೊಂದು ಕಾಲದಲ್ಲಿ ಅಂತ ಬರೆದ್ರು ಹೆಂಗಾಗ್ಬೋದು ಅಂತ. ಅದ್ರ ಜೊತೆಗೆ ಈಗ ಪ್ರೆಸೆಂಟ್ ಇವೆಲ್ಲ ಸಮಸ್ಯೆಗಳು ಅಥವಾ ಏನಾರು ಲಾಭನೋ ನೀವು ಹೇಳಬೇಕು. ಇಲ್ಲ ಇಲ್ಲ, ಪೂರ್ತಿ ಸುಳ್ಳು ಅನ್ನೋ ಹಾಗಿಲ್ಲ. ವಿಜ್ಞಾನ ಯಾವತ್ತೂ ಇದು ಸುಳ್ಳು ಅಂತ ಹೇಳಬಾರ್ದು.
ಇದು ನನಗೆ ಗೊತ್ತಿಲ್ಲ, ನನಗೆ ಎಟಕದ ವಿಷಯ ಅಂತ ಹೇಳತ್ತೆ ವಿಜ್ಞಾನ.
ಹ್ಮ್ ಹೌದು. ಹ್ಮ್.
ಇದು ಸುಳ್ಳು, ಇದು ಖಂಡನಾರ್ಹ ಅಂತ ಹೇಳಿಬಿಡ್ಬಾರ್ದು. ಇದನ್ನು ಪರೀಕ್ಷೆ ಮಾಡಬೇಕು, ಪರೀಕ್ಷೆ ಮಾಡೋಣ ಅಂತ ಹೇಳಬೇಕು. ಆದರೆ ಇದು ಪೂರ್ತಿ ಸುಳ್ಳು ಅಂತ ತೆಗೆದುಹಾಕುವಂಥ ವಿಚಾರ ಅಲ್ಲ. ಇದರೊಳಗೇನು ವೈಜ್ಞಾನಿಕ ಸತ್ಯಾಸತ್ಯತೆಗಳೇನಿದೆ ಅಂತ ನಾವು ಹೇಳಬೇಕು.
ಪರೀಕ್ಷೆ ಮಾಡಬೇಕು.
ಹಾಂ, ಪರೀಕ್ಷೆ ಮಾಡಬೇಕು. ನಾನು ಈ ಥರದ ಕೆಲವು ಅಂದರೆ ಚಕ್ರಗಳ ಬಗ್ಗೆ, ಈ
ಹ್ಮ್
ಪೆಂಡುಲಮ್ ನೋಡಿ ಕೆಲವರೆಲ್ಲ ನಿನ್ನ ಮನಸ್ಸೊಳಗಿರೋದು ನಿಜ ಆಗುತ್ತೋ ಸುಳ್ಳಾಗುತ್ತೋ ಅಥವಾ ಮಾಡಲೋ ಬೇಡೋ, ಆ ಥರ ಅದು ಸುಳ್ಳು ಅಲ್ಲ, ಅದರೊಳಗೆ ವಿಜ್ಞಾನ ಇರುತ್ತೆ ಅದ್ರ ಬಗ್ಗೆ.
ಹ್ಮ್ ಹ್ಮ್. ಅಂಥ ಪುಸ್ತಕಗಳು ಭಾಳಷ್ಟು ಬಂದಿದ್ವು ಆಗಿನ ಕಾಲದಲ್ಲಿ. ಹ್ಮ್
ಆಮೇಲೆ ಹಿಪ್ನೋ ಥೆರಪಿ ಬಗ್ಗೆ, ಆಮೇಲೆ ಭವಿಷ್ಯ ಫ್ಯೂಚರಾಲಜಿ ಅದು ಬಗ್ಗೆ, ಅದರೊಳಗಿರೋ ಸೈನ್ಸ್ ಏನು, ಅದು ನಿಜ ಆಗೋದಾದರೆ ಯಾಕಾಗುತ್ತೆ, ಇದು ನಾನು ಬರ್ಕೊಡ್ಲಾ. ಮತ್ತು ಆಲ್ಟರ್ನೇಟಿವ್ ಥೆರಪೀಸ್, ಪರ್ಯಾಯ ಚಿಕಿತ್ಸೆಗಳು.
ಹ್ಮ್.
ನಾವು ಎಲ್ಲ ಇಂಗ್ಲೀಷ್ ಮೆಡಿಸಿನ್ನೇ ಅಲ್ಟಿಮೇಟ್ ಅನ್ನೋ ಹಾಗಿಲ್ಲ, ಅದಕ್ಕೆ ಆಲ್ಟರ್ನೇಟಿವ್ ಥೆರಪೀಸ್ ನಮ್ಮ ದೇಶದೊಳಗೆ ಸಾವಿರಾರು ವರ್ಷದಿಂದ ಅವೆಲ್ಲ ಮೂಢನಂಬಿಕೆಗಳು ಅಂತ ತೆಗೆದು ಹಾಕೋಂಗಿಲ್ಲ.
ಅಲೋಪತಿಯಿಂದನೇ ಆಗೋದಿಲ್ಲ. ಹೌದು. ಹ್ಮ್. ಸರಾಗಟ್ಟವಾಗಿ ತೆಗೆದವರು.
ಅದರೊಳಗೆ ಏನು ಸೈನ್ಸ್ ಇತ್ತು ಅದನ್ನೆಲ್ಲ ಅಭ್ಯಾಸ ಮಾಡಿ ಚಿಕ್ಕ ಚಿಕ್ಕದು ಹ್ಯಾಂಡ್ಬುಕ್ಗಳು ಬರ್ಕೊಡ್ಲಿ. ಸುಬ್ರಹ್ಮಣ್ಯ, ನೀನು ಪ್ರಕಟ ಮಾಡ್ಲಿಕ್ಕೆ ರೆಡಿ ಇದ್ದೀಯೇನೋ ಹೇಳು, ನಾನು ಬರ್ಕೊಡ್ತೀನಿ ಅಂದರು.
ಹ್ಮ್ ಹ್ಮ್ ಹ್ಮ್
ಆಗಲಿ ಬರೀರಿ ಸರ್ ಅಂತ ಹೀಗೆ ಅಚಾನಕ್ಕಾಗಿ ಭೇಟಿಯಾಗಿ ಅವ್ರದ್ದು ನವಯುಗದ ಕೈಪಿಡಿಗಳು ಅಂತೂ 13 ಪುಸ್ತಕ ಅವರು ಎಂದೋ ಬರೆದಿಟ್ಟಿದ್ದ ವೈಜ್ಞಾನಿಕ ಕಾದಂಬರಿಗಳು, ಕಥೆಗಳು, ನಾಟಕಗಳನ್ನ ಪ್ರಕಟ ಮಾಡಿದೆ.
ಹ್ಮ್
35, ಒಂದು 50 ಪುಸ್ತಕ ಅವ್ರದ್ದು ಪ್ರಕಟ ಮಾಡಿದೆ.
ಹ್ಮ್
ಭೂಸೂರು ಮಠರು ಖುಷಿಯಾಗಿದ್ದರು.
ಹ್ಮ್
ಎಲ್ಲ ಮಂದಿ ಮರ್ತೇ ಬಿಟ್ಟಿದ್ರು ಮಾರ ನನ್ನ, ನೀನು ಒಳ್ಳೆ ದೇವ್ರು ಸಿಕ್ಕಂಗೆ ಸಿಕ್ಕು ನನ್ನನ್ನು ಮತ್ತೊಮ್ಮೆ ಏರಿಸ್ಬಿಟ್ಟು ಅಂತ ಹೇಳಿದ್ರು.
ಹ್ಮ್.
ಈ ಥರದ ಕೆಲವು ಮಜಾ ಮಜಾ ಘಟನೆಗಳಾಯಿತು ಸಾಹಿತ್ಯ.
ಆನಂತರ ಈ ಎಸ್ ಎಲ್ ಭೈರಪ್ಪರವರು ಪರ್ವ ಕಾದಂಬರಿ ಬರೀಲಿಕ್ಕೆ ನಿಮ್ಮ ಸಾಹಿತ್ಯ ಭಂಡಾರವೇ ಪ್ರೇರಣೆ ಜೊತೆಗೆ ಆರ್ಥಿಕ ಸಹಾಯವನ್ನು ಅವ್ರಿಗೆ ಮಾಡಿದೆ ಅಂತ ಕೇಳ್ಪಟ್ಟೆ.
ಅದು ನಮ್ಮ ದೊಡ್ಡಪ್ಪ ಅವರು, ಹೌದು ಹೌದು.
ಹಾಂ
ಅವ್ರು ಮೊನ್ನೆಯೂ ಇಲ್ಲಿ ಬಂದಾಗ ಹೇಳಿದ್ರು, ಅವ್ರು ಹುಬ್ಬಳ್ಳಿಗೆ ಹೋದ ತಿಂಗಳು 17ನೇ ತಾರೀಕು ಕರೆಕ್ಟಾಗಿ ಇವತ್ತಿಗೆ ಒಂದು ತಿಂಗಳು ಇಲ್ಲಪ್ಪ.
ಹಾಂ, ಹೇಳಿದರು. ಹಾಂ ಸರ್. ಅದೇನು ಘಟನೆ ಸರ್, ಏನಾಯಿತು?
ಅವರು ಪರ್ವ ಬರೆದಾಗ ಬರಿತಿದ್ದು
ಯಾವಾಗ ಬರ್ತದೆ ಆಗ ಬಂದದ್ದು ಸರ್ ಪರ್ವ ಅವ್ರು ಸ್ಟಾರ್ಟ್ ಮಾಡಿದ್ದು?
ಪರ್ವ ಅವರು 74ರೊಳಗೋ 75ರೊಳಗೋ ಏನೋ ಶುರು ಮಾಡಿದ್ರಂತೆ ಬರೆಯೋಕ್ಕೆ.
73, ಹಾಂ.
ಅದು ಒಂದು ಸ್ವಲ್ಪ
ಇಲ್ಲಿ ವರ್ಕ್ ಮಾಡ್ತಿರ್ಬೇಕಾದ್ರೆ ಸರ್ ಕಾಡಸಿದ್ದೇಶ್ವರ ಕಾಲೇಜಲ್ಲಿ ಬಿಟ್ಟಿದ್ರು ಅವಾಗ 2.5 ವರ್ಷ.
ಇಲ್ಲೇ ಇಲ್ಲಿ ಇದ್ದಿದ್ದೇ 2.5 ವರ್ಷ, 60ರಿಂದ 62ಕ್ಕೆ ಬಿಟ್ಟು ಹೋದರು ಅವರು.
ಹಾಂ, ಬೆಂಗಳೂರಿಗೆ ಹೋಗಿದ್ರು ಅವರು.
ಹೌದು, ಇವರು ಪರ್ವ ಬರೆಯುವಾಗ ಮೈಸೂರಲ್ಲಿದ್ದರು. 74ರಲ್ಲೇನೋ ಶುರು ಮಾಡಿದ್ದಂತೆ. ಸ್ವಲ್ಪ ಬರೆದಿಟ್ಟಾಗ ಮೊನ್ನೆ ಹೇಳಿದ್ರಲ್ಲ ಅವ್ರು ಇಲ್ಲಿ ಬಂದಾಗ, ಒಂದು ಸ್ವಲ್ಪ ಬರೆದಾಗ ತುಂಬ ಮಾನಸಿಕವಾಗಿ ಸ್ಟ್ರೆಸ್, ಅದು ನಂಗೆ ಇಡೀ ಪರ್ವ ತಲೆ ತುಂಬ ಪ್ರೆಷರ್ ತಂದುಬಿಟ್ಟಿತ್ತು.
ಹ್ಞೂ ಹ್ಞೂ
ಅದಕ್ಕೆ ಭಾಳ ನಂಗೆ ನಿದ್ದೆ ಬರ್ತಿರಲಿಲ್ಲ, ಟೆನ್ಷನ್ ಆಗಿತ್ತು.
ಹ್ಞೂ
ನಿದ್ದೆ ಬರ್ತಿರಲಿಲ್ಲ ಅಂದರೆ ಊಟ ಸೇರ್ತಿರಲಿಲ್ಲ.
ಹ್ಞೂ.
ಒಟ್ಟು ಅದು ಬರೆಯೋ ಆ ಪಾತ್ರಗಳೇ ತಲೆಯಲ್ಲಿ ಮನಸ್ಸೊಳಗೆ ತುಂಬ್ಕೊಂಡ್ಬಿಟ್ಟಿತ್ತು. ಅದಕ್ಕೆ ಏನೋ ಸಮಸ್ಯೆ ಆಗತ್ತೆ ಅನಿಸಿ ನಾನು ಸೈಕಾಲಜಿಸ್ಟ್ ಹತ್ರ ತೋರಿಸಿದ್ರೆ ನೀವು ವಿಹಾರ ಮಾಡಬೇಕು.
ಎಲ್ಲಿ ಬಂದಿದ್ರು ಸರ್? ಹುಬ್ಬಳ್ಳಿಗೆ ಬಂದಿದ್ರು ಅವರು?
ನಮ್ಮ ಹುಬ್ಬಳ್ಳಿಗೆ ನಮ್ಮ ಮನೇಲಿ ಬಂದಿದ್ರು ಅವರು, ಹೇಳಿದ್ರಲ್ಲ ನಾನು ಇವ್ರ ಮನೆಗೆ ಸುಬ್ರಹ್ಮಣ್ಯ ಚಿಕ್ಕನು ಅವ್ರ ಮನೇಲಿದ್ದೆ ಅಂತ.
ಹಾಂ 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 ಹಾಂ
ಇಲ್ಲಿ ಒಂದು 10-12 ಅವಾಗ ನಮ್ಮ ದೊಡ್ಡಪ್ಪ ಅವ್ರು ಇಲ್ಲಿ ಬಂದಿದ್ದು ಸುದ್ದಿ ಗೊತ್ತಾಗಿ ಇಲ್ಲಿಗೆ ಬಂದು ಇಲ್ಲಿ ಸೈಕಾಲಜಿಸ್ಟ್ ಹತ್ರ ಹೋಗೋಣ ತೋರಿಸೋಣ ಅಂಥೇಳಿ ಇಲ್ಲೂ ಕೊಡಿಸಿದ್ರು.
ಹಾಂ ಹಾಂ
ಆವಾಗ ರಜಾ ಹಾಕಿ ಬರೀಬೇಕು ಅಂತ ಅವ್ರು ನಿರ್ಧಾರ ಮಾಡಿದಾಗ ದೊಡ್ಡಪ್ಪನವರು ಪ್ರತಿ ತಿಂಗಳು ಅವ್ರ ಮನೆಗೆ, ನೀವು ಚಿಂತೆ ಬಿಟ್ಬಿಡಿ, ಮನೆ ಖರ್ಚಿಗೆ ನಾನು ಕೊಡ್ತೀನಿ ಅಂತ ನಮ್ಮ ದೊಡ್ಡಪ್ಪ ಪ್ರತಿ ತಿಂಗಳು ಹಣ ಕೊಟ್ಟರು.
ಹಣ ಕೊಟ್ಕೊಳ್ತಾರೆ.
ಹೀಗಾಗಿ ನಾನು ತುಂಬ ನೆಮ್ಮದಿಯಿಂದ ಆ ಪರ್ವ ಬರೆದೆ ಅಂತ ಮೊನ್ನೆ ಹೇಳಿದ್ರು.
ಹ್ಮ್ ಹ್ಮ್
ಅಂದರೆ ಪ್ರಕಾಶಕ ಅಂತನೂ ಈ ಥರದ ನೈತಿಕ, ಮಾನಸಿಕ ಮತ್ತು ಸಾಮಾಜಿಕ ಶಕ್ತಿ ಕೊಡ್ಬೇಕು ಲೇಖಕನಿಗೆ, ಯಾವಾಗಲೇ ಲೇಖಕ ಬೆಳೀತಾನೆ ಅಂತ ಆ ಅರ್ಥದಲ್ಲಿ ಮೊನ್ನೆ ಹೇಳಿದ್ದವರು.
ಹ್ಮ್.
ಅದೆಲ್ಲ ಅದೇ ಪರಂಪರೆ ಸಾಹಿತ್ಯ ಪ್ರಕಾಶನ ಮಾಡ್ತಾಯಿದೆ ಅಂತಲೂ ಹೇಳಿದ್ರು. ಆ ಥರದ
ಈ ಭೈರಪ್ಪನವರು ಎಲ್ಲ ಈಗ ಇತ್ತೀಚಿನ ಎಲ್ಲ ಕಾದಂಬರಿಗಳು ಇದೆಲ್ಲ ಪುಸ್ತಕಗಳು ಇಲ್ಲೇ ಪ್ರಕಟಣೆಗೊಂಡಿದ್ದಾವೆ.
ಇತ್ತೀಚಿಂದಂತಲ್ಲ, ಎಲ್ಲವೂ ಅವ್ರು ಬರೆದಿದ್ದೆಲ್ಲವೂ ನಮ್ಮ ಬೆಂಗಳೂರು ಸಾಹಿತ್ಯ ಭಂಡಾರದಿಂದಲೇ ಆಗಿರೋದು.
ಹಾಂ ಹಾಂ, ಎಲ್ಲವೂ. ಹಾಂ ಹಾಂ, ಬೆಂಗಳೂರು ಸಾಹಿತ್ಯ ಭಂಡಾರದಿಂದ.
ಹೌದು ಹೌದು, ನಮ್ಮ ಕಸಿನ್ಸ್ ನೋಡ್ತಾರಂತಲ್ಲ, ಅಲ್ಲಿಂದಲೇ ಆಗಿರೋದು.